ಅಲ್ರಿ, ಲಂಗು ಲಗಾಮ್ ಇಲ್ದಂಗ ಎತ್ತೆತ್ತರೆ ಜಿಗ್ದಾಡಕತ್ತೇಳ್ರಿ ಮೌನಿಕಾ. ಒಮ್ಮೆ ಆ ಬೆಂಕಿ ಬೆನ್ ಹಿಂದೆ ಬಿದ್ದಿರ್ತಾಳ್ರಿ, ಮತ್ತೊಂದ್ ನಾಲ್ಕು ದಿನ ಬಿಟ್ಟು ನೋಡ್ರ ನಮ್ಮ ಸಾವುಕಾರ ವಜ್ರಕಾಂತನ ಬೆನ್ ಹತ್ತಿರ್ತಾಳ್ರಿ. ಈಗ ಅದನ್ನೂ ಇಲ್ಲ ಅಂತೇಳಿ ನಮ್ಮ ವಿರೋಧ ಪಕ್ಷದ ಉಪನಾಯಕ ಸೂರ್ಯನ ಬೆನ್ನ ಹತ್ತಿ ಜಿಗಿದಾಡಕತ್ತಾಳ್ರಿ. ಅದಕ್ಕ ಹಿರಿಯರು ಒಂದು ಮಾತು ಹೇಳ್ಯಾರಿ, ಕುದುರಿನೆಲಿ ನೀರಿನೆಲಿ ಸಿಗ್ಬೋದು, ಆದ್ರ ಹೆಣ್ಣಿನ ಎಲಿ ಸಿಗುವುದು ಬಹಳ ಕಷ್ಟ ಐತೆಂತ್ರಿ. ಅಲ್ಲ, ನನ್ನ ಮಗಳು ಬ್ಯಾಡ ಬ್ಯಾಡ ಅಂದ್ರು ಇನ್ಕಮ್ ಟ್ಯಾಕ್ಸ್ ಮ್ಯಾಚ್ ಮಾಡ್ತಾನಂತ ಹೇಳಿ ರೊಕ್ಕದಂಗ ಹೊಲ ಒಂದು ಮಾಡ್ಲಾಕ್ ಹಿಡ್ದಾಳ. ಆದ್ರ ಆ ಹೊಲ ಉತ್ತವ್ರ ಯಾರು, ಬಿತ್ತವ್ರ ಯಾರು ಅಂತ ಒಬ್ಬ ಕೃಷಿ ಪಂಡಿತನ ಹುಡ್ಕಾಕತ್ತೀನಿ, ಯಾರು ಸಿಗುವಲ್ರು. ಇಲ್ಲಿ ಮುಂದ ಕುತ್ತವ್ರೊಳಗೆ ಯಾರು ಅದಿರೇನಪ್ಪ, ಅವಳೆ ಉತ್ತಿ ಒಳೆ ಬೆಳಿತೆಯವ್ರು?
ನಿಮಗ ನಾ ಮಾಡ್ತೀನ್ರಿ.
ಏ, ನಿನ್ನ ಕಡೆಯಿಂದ ಅದು ಆಗೋದಲ್ಲ ಬಿಡು ತಮ್ಮ.
ಯಾಕ?
ತಮ್ಮ ನೋಡು, ನೀನ ಹೊಸ ಹುಡುಗದಿ, ನಿನಗಿನಾದ್ರ ಅನುಭವ ಇಲ್ಲ.
ಹಾ ಹಾ
ಅನುಭವ ಇಲ್ಲಂದ್ರ ಬೀಜ ಹೆಂಗ್ ಬಿತ್ತಾವ, ಬೆಳಿ ಹೆಂಗ್ ತೆಗ್ಯಾವ, ಇದು ನಿನ್ನ ಕೈಲಿ ಆಗೋ ಕೆಲಸ ಅಲ್ಲ ಬಿಡ.
ಏ ಚಾರ್ಲಿ ಅವರ,
ಯಾಕಲೇ ಅವನು ಒಮ್ಮೆ ವೀರಭದ್ರ ಅಲ್ಲ.
ನನಗೇನನ್ರಿ, ಆದ್ರೆ ಒಕ್ಕಲ್ತನದಾಗ ಹೊಸದ್ ಮಾತ್ರ ಅನ್ನಕ್ ಹೋಗ್ಬೇಡಿ. ನಾ ಸಣ್ಣವಿದ್ದಾಗಿಂದ ಒಕ್ಕಲ್ತನದಾಗ ಎತ್ತಿದ ಕೈ. ನಾವೊಮ್ಮೆ ನನ್ನ ಮಿರಿ ಮಿರಿ ಮಿಂಚುವ ನೇಗಿಲ ತುದಿ ಒಮ್ಮೆ ನಿಮ್ಮ ಹೊಲದಾಗ ನೆಟ್ನಪ್ಪ ಅಂದ್ರ ಮಗ್ಗಲ ಹೊಲದಾಗ ಬೆಳಿ ಬರ್ತಾವ ಇಲ್ಲಿ ಯಾರಿಗೂ ಕರೆ, ನಿಮ್ಮ ಹೊಲದಾಗ ನೂರಕ್ಕೆ ನೂರು ಟಕ್ಕೆ ಬೆಳಿ ಬರ್ತಾವ.
ಅಲ್ಲಲೇ ತಮ್ಮ, ನೀ ಯಾವಾಗ ತೋರಿಸಿದ್ಲೆ ನಿನ್ನ ನೇಗಿಲು ತುದಿ ನನ್ನ ಮಗಳಿಗೆ?
ನಾ ಇನ್ನೂ ತೋರಿಸಿಲ್ರಿ, ಬೇರೆಯವ್ರ ಕಡೆಯಿಂದ ಕೇಳಿ ತಿಳ್ಕೊಂಡ. ನಿಮಗ ಡೌಟ್ ಇದ್ರ ನಿಮ್ಮ ಮಗಳನ್ನ ಕೇಳ್ರಿ.
ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿನ?
ಎಂತದೂ ಇಲ್ಲ.
ಹ್ಞೂ ರೀ, ನಾ ಆಕಿಗೆ ಹೇಳಿದ್ದೆ, ನನಗ ನೋಡಾಕ ಟೈಮ್ ಇಲ್ಲ, ಮಾಡಾಕ ಬಂದಾಗ ನೋಡ್ತೇನಂತ ಹೇಳಿದೆ. ಆದ್ರೂ ಆಕಿ ಒಂದ್ಸಲ ನೋಡ್ರಿ ನೋಡ್ರಿ ಅಂತ ಎತ್ತಿ ತೋರಿಸಿಬಿಟ್ಲು ನೋಡ್ರಿ.
ಏನ್ ಮ್ಯಾಗ ಎತ್ತಿದಪ್ಪ ತಮ್ಮ?
ಜಳಕ ಮಾಡಿರೇನು?
ಅದೇ ರೀ ಹೊಲದ ಬೇಲಿ. ನಾ ಅಂದ್ಯ ಬ್ಯಾಡ ಬ್ಯಾಡ ಒಂದ್ಸಲ ನೋಡ್ರಿ ನೋಡ್ರಿ ನಾನು ಹೋಗಿ ಇನ್ನ ಮತ್ತೊಮ್ಮೆ ಬರೋ ಮುಂದ ಆ ಹೊಲದ ನೇಗಲ ಯಾವ ರೀತಿ ತಯಾರು ಮಾಡ್ಕೊಂಡು ಬರ್ಬೇಕಾಗ್ತ ಹೇಳಿ ನೋಡ್ಲಾಕ ಹೇಳಿ ಅದನ್ನ ಎತ್ತಿ ನೋಡಿ ಬಂದನ್ರಿ. ಏನನ್ರಿ ನಿಮ್ಮ ಹೊಲದಾಗ ಕರಿಕಿ ಬಹಳ.
ಏನಪ್ಪಾ ಅದು?
ಕರಿಕ್ರಿ ಕರಿಕಿ.
ಅಲ್ಲ, ಈ ಮಗ ಎಲ್ಲಾ ಫಿಕ್ಸ ಮಾಡ್ಕೊಂಡ್ ಬಂದಂಗದಾನು. ಕಡೆ ನಮ್ ಮದರಂಗಿ ಬ್ಯಾರೆ ಬರಾಕತ್ಯಾಳ, ಆಕಿನ ಬರ್ಲಿ. ಈ ಮಗಗ ಯಾವಾಗ ಎತ್ತಿ ಕರಿ ಬೇಲಿ ಬೇಲಿ ಎತ್ತಿ ಕರಿ ಕರಿಕಿ ತೋರ್ಸ್ಯಾಳ ಕೇಳೇ ಬಿಡ್ತೀನಿ ಇವತ್ತ.
ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರು ಸಿಗುತ್ತಿಲ್ಲ ಮೂರ ಎಕರೆ ಮಟ್ಟಿ, ಹೋದರು ಸಿಗುತ್ತಿಲ್ಲ ಮೂರ ಎಕರೆ ಮಟ್ಟಿ. ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಟ್ಟಿ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ ಕೆಲವ ರಾಜಕುಮಾರ, ಕೆಲವ ರಾಜಕುಮಾರ. ಅಪ್ಪಾಜಿ ಅಪ್ಪಾಜಿ, ಈ ನಮ್ ಪಾರ್ಟ್ನರ್ ಜೊತೆ ನಿಂದೇನಪ್ಪ?
ಲೇ ನಿಮ್ಮ ಅವನ, ಅವ ಬರೇ ನಿನ್ನ ಹೊಲಕಟ್ಟ ಪಾರ್ಟ್ನರ್, ನಿನ್ನ ಲೈಫಿಗಲ್ಲ. ಅಲ್ವಾ ಮಗಳ, ನೀ ಯಾವಾಗ ಅವಂಗ ಎತ್ತಿ ತೋರ್ಸಿದಿ?
ಏ ನಿಮ್ಮ ಅವನ ಏನದು ಎತ್ತಿ ತೋರ್ಸೋದು?
ಬೇಲಿ ಎತ್ತಿ ಕರಿಕಿ ಯಾವಾಗ ತೋರ್ಸಿದಿ ಅವಂಗ?
ಹಂಗ ಹೇಳೋ ಯಪ್ಪ, ನಿನಗ್ ಬುದ್ಧಿರ ಐತೇನಿಲ್ಲ? ಅಲ್ಲೇ ಮಾನೆ ಹೊಲಕ್ಕೆ ಬಂದಿದ್ಲ, ಅವಾಗ ನೋಡ್ಕೊಂಡ್ ಹೋಗ್ಯಾನ, ಹೊಡಿದು ಪಡಿದು ಎಲ್ಲ ಗಳೆ.
ಥೋ ಇವನು ಇವ ಹಿಂಗೆ ಬಿಟ್ರ ನಮ್ ಕೆಲಸ ಆಗಂಗ್ ಕಾಣಿಸಲ್ದು. ನಿಮಗಲ್ರಿ ಕಟ್ಟಿ ಮನಿ ಕಲ್ಲವ ಏನಾಗಿ ಹಾದಿ ಕಡೆ ಹೋಗೋ ಮುಂದೆ ಕೇಳಿದ್ರು.
ಹೌದು ಲೇ ತಮ್ಮ, ನೀ ಮೊದಲ ಹೇಳ್ಬೇಕಿಲ್ಲ ನನಗ. ಅಲ್ಲಪ್ಪ ನೋಡ್ ತಂಗಿ, ಇವ್ರ ಅಪ್ಪನ ಅಂತವ್ರ ಬೆಳಿ ಮಾಡವ್ರ ನಮ್ಮ ಊರಾಗದಾರ. ಬೇಕಾದ್ರ ನಿನಗೆ ಹೆಂಗ್ ಬೇಕ ಹಂಗ ಉತ್ತಿ ಬೀತಿ ನೇಗಿಲ ಹೊಡೆದ ರಾಶಿ ಮಾಡಿ ಕೊಟ್ಟು ಹೋಗಂತವ್ರದಾರ. ಬೇಕಾದ್ರ ಕೇಳಿ ಇವ್ರಿಗೆ.
ಅಷ್ಟಿಷ್ಟು ಅಷ್ಟಿಟ್ಟು ಅಂತವ್ರು ಅದಾರ ಅಯ್ಯಪ್ಪ. ಮತ್ತೆ ಇವಾಗಾರ ಏನ್ ಕಮ್ಮಿ ಆಗೈತಿ?
ಇವಾಗ ಏನೈತಿವ ಅನುಭವನ ಇಲ್ಲಿ ಇವಂಗ. ಇನ್ನ ಮನೆ ಮನೆ ನಾನ್ ಚಾಲು ಮಾಡ್ಯಾನ ಒಕ್ಕಲ್ತನ. ಇಲ್ಲಿ ಎಷ್ಟೋ ಮಂದಿ ಒಕ್ಕಲ್ತನ ಮಾಡಿ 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 ಅವ್ರ ಮಷೀನ ಬಂದ್ ಬೀಳೋ ಟೈಮ್ ಬಿದ್ದಾವ ಈಗ.
ಇದು ಬಂದ್ ಬೀಳು ಮಷಿನ್ ಅಲ್ರಿ ಮಾಮವ್ರ. ಈ ಮಷಿನ್ ಒಮ್ಮೆ ಚಾಲು ಆಯ್ತಂದ್ರ ಸಾಕು, ಬಂದ್ ಮಾಡು ಬಂದ್ ಮಾಡಂದ್ರು ಮಷಿನ್ ಬಂದ್ ಆಗಂಗಿಲ್ಲ.
ಬಂದ್ ಮಾಡೋದರ ಇರ್ಲಿ ಯಾವ್ದಾರ ಇರ್ಲಿ, ನಾನು ಹೊಲದಾಗ ಕಾಳು ಹಾಕಾವ ಎಂದ ಅದನ್ನ ಹೇಳ ಮೊದಲು.
ಹೇ ಮದರಂಗಿ, ಈಗ ನಿನ್ನ ಕರಿಕಿ ತುಂಬುದು ಹೊಲದಾಗ ನಾ ಬೀಜ ಹಾಕುದು ವೇಸ್ಟೇ.
ಹಾ, ಗುಡುಗಂತ್ರು ಮಿಂಚಾಕತೈತಿ, ಅದಕ್ಕೆ ಏನ್ ಮಾಡ್ತೀವೋ ಗೊತ್ತಿಲ್ಲ, ಹೆಂಗ್ ಮಾಡ್ತೀವೋ ಗೊತ್ತಿಲ್ಲ.
ನೀ ಹೊಟ್ಟೆ ಟೆನ್ಷನ್ ತಗೋಬೇಡ.
ಹಾ,
ಗುಡುಗ ಮಿಂಚ ಬೆಕ್ಕಾದಟ್ಟು ಹೊಡಿಲಿ. ಈಗ ಹೆಂಗ ನೀ ಕೋಆಪರೇಷನ್ ಮಾಡ್ದಲ್ಲ, ಹಿಂಗ ನಿನ್ನ ಹೊಲ ಮಾಡೋ ಮುಂದೆ ನೀ ನನಗೆ ಜೊತೆ ಕೋಆಪರೇಷನ್ ಮಾಡ್ದೆ ಒಂದ ತಿಂಗಳದಾಗ ಬೀಜ ಹಾಕಿ ಮೂರ ತಿಂಗಳದಾಗ ಬೆಳಿನ ಕಡ್ಯಾಕ.
ತಮ್ಮ
ಅದು ಹೆಂಗ್ ತೆಗಿತೀವೋ ಗೊತ್ತಿಲ್ಲ, ಮಾತ್ರ ವರ್ಷಕ್ಕೆ ಮೂರು ಪೀಕ್ ಮಾತ್ರ ಬೀಜ ಬರ್ಬೇಕು.
ನೋಡ್ ನೋಡಿಲ್ ತಮ್ಮ, ವರ್ಷಕ್ಕ ಮೂರು ಪೀಕ್ ತೆಗಿಬೇಕಂದ್ರ ಒಕ್ಕಲ್ತನದ ಅನುಭವ ಬಾಳ ಬಿರ್ಸ್ಲೇಬೇಕ.
ಯಾಕ
ನಿನಗಂತೂ ಇನ್ನ ಅನುಭವ ಇಲ್ಲ, ಅದಕ್ಕ ನೀ ಏನ್ ಇದ್ರಾಗ ಬೀಳ್ಬೇಡ.
ಮಾಮಾರ, ಹೋದ ವರ್ಷನಾಗ ಆರು ಪೀಕ್ ತೆಗ್ದೇನು, ಒಂದೇ ಪೀಕ್ ಬೆಳಕಿಗೆ ಬಂದದ, ಬಾಕಿ ಐದು ಬೆಳಕಿಗೆ ಬಂದಿಲ್ಲ.
ಅವ್ ಹೆಂಗ್ ಬೆಳಕಿಗೆ ಬರ್ಬೇಕ್ಲೇ ತಮ್ಮ? ನೀ ಪಕ್ಕಾ ಬೆಳಿನ ಬೆಳೆದಿಲ್ಲ ಅಂದ್ರ ಅವ್ ಬೆಳಕಿಗೆ ಹೆಂಗ ಬರ್ತಾವ? ನೀ
ಲಗ್ನ ಆಗೈತೇನ್ರಿ?
ಏ ನಾ ಎಲ್ಲಿ ಅವನ
ಈಗ ಒಂದೇ ವರ್ಷ ಆಗಿ
ತಮ್ಮ ಪಕ್ಕಾ ಬೆಳಿ ಬೆಳದಿ ಅಂದ್ರ ತಾನ ಅವ್ ಪಬ್ಲಿಕ್ಕಿಗೆ ತಾನ ಗೊತ್ತಾಕೈತಿ.
ಪಬ್ಲಿಕ್ ಗೊತ್ತು ಮಾಡೋರು ಓಡಾಡಿಸಿ ಹೊಡಿತಾರ್ರಿ. ನೀವು ಕಟ್ಟಿ ಮನಿ ಕಲ್ಲವ್ ಕರೆದ್ರು ನೀವು ಇಲ್ಲೇ ನಿಂತಿರೋದು ನನಗೆ ಭಾಳ ಕೆಟ್ಟ ಅನಿಸ್ಲತ್ತದ.
ಹೌದಾ ತಮ್ಮ? ಆತ ನಡಿ ಮಗಳ, ನನಗೊಂದಿಟ ದಗದೈತಿ, ನಾ ಮುಗಿಸ್ಕೊಂಡ್ ಬರ್ತೇನೆ.
ಯಪ್ಪ. ಹಾ
ನೀ ಪಟ್ನ ಮನಿ ಕಡೆ ನಡಿ ನೋಡೋನು.
ಹಾ ನಡಿಯಪ್ಪ, ನಾ ಸಟ್ನ ಬರ್ತೀನಿ, ಪಟ್ನ ನಡಿ.
ದೊಡ್ಡಕ್ಕೆ ಏನು
ಇನ್ನ ಇಲ್ಲ,
ಲಗ್ನ ಆಗೈತೇನ್ರಿ?
ಇನ್ನ ಆಗ್ಬೇಕಾಗೈತಿ.
ಮಕ್ಳ ಆಗ್ಯಾವನ್ರಿ?
ಇನ್ನ ಇಲ್ಲ, ಯಾಕೆ ಬರ್ತೀಯ?
ಆಪರೇಷನ್ ಆಗೈತೇನ್ರಿ?
ಆಪರೇಷನ್ ಇಲ್ಲ.
ಮದರಂಗಿ, ನಿಮ್ಮಪ್ಪನ ವೀಕ್ನೆಸ್ ಏನಂತ ನನಗೆ ಸರಿಯಾಗಿ ಗೊತ್ತದ.
ಹಾ ಹೇಳ್ರಜ, ಗೊತ್ತಾಯ್ತ?
ಸಮಯ ಸಂದರ್ಭ ಬಂದಂಗ ಅದನ್ನು ಉಪಯೋಗ ಮಾಡ್ಕೋಬೇಕಾಗ್ತದೆ.
ಹಾ, ಯಾವಾಗ ಮಾಡ್ಕೋತಿ?
ಈಗ ಮಾಡಿದ್ನಲ್ಲ ಕಟ್ಟಿ ಮನಿ ಕಲ್ಲವ, ಏನು ಮತ್ತೆ ಬಂದ್ರ ನಮ್ಮ ಹೊಲಕ್ಕೆ ಗಳೆ ತೆಗಿಲಾಕ ನಮ್ಮ ತಮ್ಮಣ್ಣ ಮಠಪತಿ ಮತ್ತು ಕಟ್ಟಿ ಮನಿ ಕಲ್ಲವ್ಗೆ ಗಳೆ ಮತ್ತು ಬೆಳಿ ಎಲ್ಲಕ್ಕೂ ಅವರಿಗೆ ಜೋಡ.
ಹಾ, ನೀ ಅವ್ರು ಇವ್ರು ಬೆಳೆ ತೆಗೆದು ಬೇಡ, ನನ್ನ ಹೊಲದ ಒಂದು ಕರಿಕೆ ಹಸನ್ ಮಾಡಿ ಬೆಲೆ ಬೆಳೆ ತೆಗಿ ಸಾಕು.
ಹಾ ನೋಡ್ ಮದರಂಗಿ, ನೀ ಬೆಳಿ ಸಂಬಂಧ ಹೊಟ್ಟೆ ಗಡಿಬಿಡಿ ಮಾಡ್ಲಕ್ ಹೋಗ್ಬೇಡ. ಯಾಕಂದ್ರ ನಿನ್ನ ಹೊಲ ನಾ ಮಾಡ್ಲಕ್ಕತ್ರ ನನಗೆ ಭಾಂಡವದ ಸ್ವಲ್ಪ ಕಮ್ತರ್ತ ಬೀಳ್ತದೆ. ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ಟರೆ ಅಲ್ಲಿ ರೊಕ್ಕ ಗಳಿಸಿ ನಿನ್ನ ಹೊಲ ಅಗದಿ ಒಂದು ಆಕಾರಕ್ಕೆ ತಂದು ಐತ್ ನಿನ್ನ ಹೊಲದಾಗ ಬೀಜ ಹಾಕಿ ಬೆಳಿ ತೆಗಿ ವಿಚಾರ ಮಾಡೋಣ.
ಹಾ, ಅಷ್ಟು ಮಾಡ ಸಾಕು.
ಹಂಗಾದ್ರೆ ಒಗಿ ಒಂದು.
ಹೊಡಿಯು.
ವಯಸ್ಸು ಭಾಳ ಆಗ್ಯಾವನ್ರಿ?
ಹೇಳ ಹುಡುಗಿ ನನಗ ನನಡುವ ಏನೇನ ನಡೆದಿಲ್ಲ. ಹುಡುಗಿಯ ಹಣಮಂತನನ್ನಾರ ಮುಟ್ಟುತ್ತಾನ, ನಾನಿನ್ನ ಬಿಡುವುದಿಲ್ಲ.
ಹೇಳ್ದ ಹುಡುಗಿ ನನಗ ನಡುವ ನೀನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಆದಿಯ ಬೆಟ್ಟ ನೋಡಡಿ ಅನತಿದಿ ನಾನ ನಿನಗಂತ ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗಿ ಏನಂತ. ಹೌದಲ್ಲ ಶಿರಲ್ಲ ಪೀಸ ನನಗ ಕೊಟ್ಟೆಲ್ಲ ಮನದ ನೋವ. ಹೌದಲ್ಲ ಶಿರಲ್ಲ ಹೂವ ನನಗ ಕೊಟ್ಟೆಲ್ಲ ಮನದ ನೋವ. ಹೇಳ ಹುಡುಗಿ ನನಗ ನಡುವ ನೀನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.